ಕಳೆದ ಒಂದು ವರ್ಷದಿಂದ ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಲ್ಲ. ಇನ್ನು ಅಧ್ಯಕ್ಷರಿಲ್ಲದೆ ರಾಯಚೂರಿನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸಂಸತ್ ಚುನಾವಣೆ ಎದುರಿಸುತ್ತಿರುವುದು ಕಾಂಗ್ರೆಸ್ ಕಾರ್ಯಕರ್ತರ ವಲಯದಲ್ಲಿ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಪತ್ರಕರ್ತರು ಈ ಬಗ್ಗೆ ಪ್ರಶ್ನೆ ಕೇಳಿದಾಗ ಸಚಿವ ಎನ್ಎಸ್ ಬೋಸರಾಜು ಅವರು ಅದು ಪಕ್ಷದ ಒಳ ವಿಚಾರ, ಕಾಂಗ್ರೆಸ್ಗೆ ಅಧ್ಯಕ್ಷರಿಲ್ಲದಿದ್ದರೆ ದೇಶಕ್ಕೇನು ತೊಂದರೆ ಆಗುವುದಿಲ್ಲ, ಹಾಗೆಯೇ ರಾಯಚೂರು ಲೋಕಸಭೆ ಚುನಾವಣೆಗೆ ತೊಂದರೆ ಆಗುವುದಿಲ್ಲ, ದೇಶದಲ್ಲಿಯೇ ಎಲ್ಲೂ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂದಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಜಾರಿಗೆ ತರಲಾಗಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿಯುತ್ತವೆ ಎಂದರು. ಇನ್ನು ರಾಯಚೂರು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಕುಮಾರ್ ನಾಯಕ್ ಅವರು ನಿವೃತ್ತ ಐಎಎಸ್ ಅಧಿಕಾರಿಯಾಗಿದ್ದು, ರಾಯಚೂರು ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಎಂದರು. ಇನ್ನು ಕುಮಾರ್ ನಾಯಕ್ ಅವರು ಜನರ ಸಮಸ್ಯೆ ಆಲಿಸದೆ ದಿಢೀರನೆ ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತಾರೆ, ಗೆದ್ದ ನಂತರ ಬೆಂಗಳೂರಿನಲ್ಲಿ ಇರ್ತಾರಾ ಅಥವಾ ದೆಹಲಿಯಲ್ಲಿರ್ತಾರಾ ಎಂದು ಮತದಾರರ ಮಾತಾಗಿದೆ ಎಂದು ಸಚಿವರನ್ನ ಪತ್ರಕರ್ತರು ಪ್ರಶ್ನಿಸಿದಾಗ ಕುಮಾರ್ ನಾಯಕ್ ಅವರು ಜನರ ಮಧ್ಯದಲ್ಲಿ ಇದ್ದರೆ ಅವರಿಗೆ ಅನುಕೂಲ, ಇಲ್ಲದಿದ್ದರೆ ಅವರು ಅನುಭವಿಸುತ್ತಾರೆ ಎಂದರು. ಒಟ್ಟಾರೆಯಾಗಿ ನೋಡಿದರೆ ರಾಯಚೂರು ಜಿಲ್ಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಲ್ಲದೆ ಚುನಾವಣೆ ನಡೆಯುತ್ತಿರುವುದು ಸೋಜಿಗದ ಸಂಗತಿಯ ಜೊತೆಗೆ ಮಾನ್ವಿ ಕಾಂಗ್ರೆಸ್ ಕಾರ್ಯಕರ್ತರು ಲೀಡರ್ ಇಲ್ಲದೆ ಚುನಾವಣಾ ರಣಕಣದಲ್ಲಿ ಹೊರಡೋದು ಹೇಗೆ ಎನ್ನುವ ಗೊಂದಲದಲ್ಲಿದ್ದಾರೆ.
ಆದ್ರೆ ಜನರ ಮಧ್ಯದಲ್ಲಿ ಇರ್ತಾರೋ ಇಲ್ವೋ ಅಥವಾ ಜಿಲ್ಲಾಧಿಕಾರಿಯಾಗಿ ಸೇವೆ ಮಾಡಿದ್ದಾರೆ.
ನೂರಕ್ಕೆ ನೂರು ಪರ್ಸೆಂಟ್ ಇರ್ತಾರೆ. ನೂರಕ್ಕೆ ನೂರು ನಾವು ಹೇಳ್ತಾ ಇದ್ವಲ್ಲ, ಹಂಗಾಗಿ ಅವೆಲ್ಲ ಅಸೆಸ್ಮೆಂಟ್ ಮಾಡಿ ಕಾಂಗ್ರೆಸ್ ಪಾರ್ಟಿಲಿಂದ ಅವ್ರು ಟಿಕೆಟ್ ಕೊಟ್ವಿ. ನಾಳೆ ನಮ್ಮ ಜವಾಬ್ದಾರಿ ಇರ್ತದೆ, ಇರ್ತಾರೆ ಇಲ್ಲ ಅಂತೇಳಿ.
ಅಲ್ಲ, ಯಾಕಂದ್ರೆ ಸರ್ ಇಲ್ಲಿನ ರಾಯಚೂರು ಜಿಲ್ಲೆ ಮತದಾರರು ಏನ್ ಹೇಳ್ತಾ ಇದಾರೆ ಅಂದ್ರೆ ಅಂದ್ರೆ ಈ ಕುಮಾರ್ ನಾಯ್ಕ ಅವರು ಈಗ ಆಯ್ಕೆ ಆದ ನಂತರ ಎಲ್ಲಿ ಬೆಂಗಳೂರಲ್ಲಿ ಅಥವಾ ಡೆಲ್ಲಿಯಲ್ಲಿ ಇರ್ತಾರೆ, ಇಲ್ಲಿ ಸಮಸ್ಯೆ ಆದಾಗ ನೋಡೋರು ಯಾರು ಅಂತ ಹೇಳಿ ಜನರು ಮತದಾರರ ಒಂದು ವಿಚಾರ ಆಗಿದೆ ಸರ್.
ಎಲ್ಲಿ ಇರಲ್ಲ, ಅವ್ರು ಈಗಾಗಲೇ ರಾಯಚೂರು ನೋಡಿ, ಈಗಾಗಲೇ ನಿನ್ನೆ ಸ್ಪಷ್ಟನೆ ಮಾಡಿದಾರೆ, ರಾಯಚೂರಲ್ಲಿ ಈಗಾಗಲೇ ಮನೆ ಮಾಡಿದ್ದಾರೆ, ರಾಯಚೂರಲ್ಲಿ ಆಫೀಸ್ ಇರ್ತದೆ, ಮಾಡ್ತಾರೆ. ಈಗ ಎಲ್ಲರೂ ಆಗ್ಯಾರ ಎಪ್ಪತ್ತೆರಡರಿಂದ. ಎಲ್ಲದು ಹೇಳಿದ್ರೆ ನಾನು ಹೇಳ್ತೀನಿ ನಿಮ್ಗೆ ಹತ್ತು ಹತ್ತು ನಿಮಿಷ ಒಬ್ಬೊಬ್ಬರದ್ದು. ರಾಜಶೇಖರ ಕೊಲ್ಲೂರು ರಾಜಶೇಖರ್ ಅಂತೇಳಿ ಅಡ್ವೊಕೇಟ್, ಅವ್ರು ಗೊತ್ತಿಲ್ಲ, ಅವ್ರು ಕರ್ಕೊಂಡು ಬಂದು ಎಪ್ಪತ್ತೆರಡರಲ್ಲಿ ಟಿಕೆಟ್ ಕೊಟ್ಟು ಆರಿಸ್ತದೆ. ಘೋರ್ಪಡೆಯವರು ಊರ್ದಿಲ್ಲ, ಘೋರ್ಪಡೆಯವರು ಜಾತಿದಿಲ್ಲ, ಘೋರ್ಪಡೆಯವ್ರನ್ನ ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಎಂಬತ್ತೇಳರಲ್ಲಿ ಕರ್ಕೊಂಡು ಬಂದು ಮಾಡಿದ್ವಿ. ವೆಂಕಟೇಶ್ ನಾಯಕರನ್ನು ನಾಲ್ಕು ಭಾಗ ಮಾಡಿದ್ವಿ. ವೆಂಕಟ ನಮ್ಮ ಬಿ ವಿ ನಾಯಕರಿಗೂ ಆಗಿದೆ, ಅಮರೇಶ್ ನಾಯಕರು ಆದರು. ಯಾರು ಏನೇನು ಕೆಲಸ ಆಗಿದೆ ಏನೇನು ಕೆಲಸ ಆಗಿಲ್ಲ ಅಂತ ಜನರಿಗೆ ಗೊತ್ತಿದೆ. ಅವ್ರು ಇರ್ತಾರ ಇರೋದಿಲ್ಲ ಅನ್ನೋ ಪ್ರಶ್ನೆಗೆ ಉದ್ಭವಿಸೋದಿಲ್ಲ. ಆದಮೇಲೆ ಉದ್ಭವಿಸ್ತದೆ, ಐದು ವರ್ಷ ಆದಮೇಲೆ. ಅವ್ರು ಮಾಡಿಲ್ಲ ಅಂದರೆ ಅನುಭವಿಸ್ತಾರೆ, ಪಾರ್ಟಿ ಅನುಭವಿಸ್ತದೆ, ಅವ್ರು ಅನುಭವಿಸ್ತಾರೆ. ಈಗ ಆ ರೀತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಈಗಾಗಲೇ ಅದಕ್ಕೆ ಬ್ಯಾಕ್ಗ್ರೌಂಡ್ ಇದೆ. ಯಾಕೆ ಕುಮಾರ್ ನಾಯಕನಲ್ಲಿ ಕ್ಯಾಂಡಿಡೇಟ್ ಮಾಡಿದ್ವಿ ಎಂಬ ಉದ್ದೇಶ ಹೇಳಿದ ಕೂಡ ನೀವು ಅದನ್ನು ತಿಳ್ಕೊಂಡ್ರೆ ಇದನ್ನು ಕೇಳ್ತಿದ್ದಿಲ್ಲ ನೀವು. ಆ ಉದ್ದೇಶಕ್ಕೆ ನಾನು ನಿಮಗೆ ಮನವರಿಕೆ ಆಗಬೇಕು ಅಂತೇಳಿ ಯಾಕೆ ಅವ್ರು ನಾವು ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ವಿ ಎಂಬ ವಿಷಯ ಹೇಳಿದ್ವಿ. ಅದು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಈ ಕ್ವಶನ್ ಕೇಳ್ತಿದ್ದಿಲ್ಲ.
ಅಲ್ಲ ಸರ್, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಹೇಳ್ತಾ ಈಗ ಇಲ್ಲಿ
ಪಬ್ಲಿಕ್ ನೋಡಿ, ನಾನು ಅದನ್ನೇ ಹೇಳ್ತೀನಿ, ಪಬ್ಲಿಕ್ ನಿಮ್ಗನ್ನ ಜಾಸ್ತಿ ನಮ್ಮ ಜೊತೆಲಿ ನಮ್ಗೆ ಗೊತ್ತಿರ್ತದೆ ಪಬ್ಲಿಕ್ ಒಪಿನಿಯನ್. ಒಂದು ಪಾರ್ಟಿಲಿ ಗೆದ್ದು ಬರಬೇಕಾದ್ರೆ ನಿಮಗೂ ಬರ್ತದೆ, ಪಾರ್ಟಿಲಿಂದ ಒಬ್ರು ಗೆದ್ದು ಬರಬೇಕಾದ್ರೆ ನಾವು ಅವೆಲ್ಲ ವಿಚಾರ ಮಾಡೇ ಮಾಡ್ತೀವಿ. ಪಬ್ಲಿಕ್ ಒಪಿನಿಯನ್ ಹೇಳಿದ ಯಾರಿಗಾದ್ರೂ ಓಟ್ ಹಾಕ್ಬೋದು, ಹೆಂಗಾದ್ರೂ ಓಟ್ ಹಾಕ್ಬೋದು. ನಾವು ಕೇಳ್ಕೊಳ್ಳೋದ್ರೆ ಸುಮ್ಮನೆ ಕ್ಯಾಂಡಿಡೇಟ್ ನಿಲ್ಲಿಸ್ಲಿಕ್ಕಾಗತ್ತೆ ಪಾರ್ಲಿಮೆಂಟ್ಗೆ.
ಅವೆಲ್ಲ ತಿಳ್ಕೊಂಡೆ ಮಾಡ್ತೀವಿ, ನಮಗೂ ಗೊತ್ತಿರ್ತದೆ. ಒಬ್ಬ ರಾಜಕೀಯ ಪಕ್ಷ ನಮ್ಮ ಸರ್ವೆ, ಜನಾಭಿಪ್ರಾಯ, ನಮ್ಮ ಕಾರ್ಯಕರ್ತರ ಅಭಿಪ್ರಾಯ, ಲೀಡರ್ಗಳ ಅಭಿಪ್ರಾಯ, ಬೇರೆ ಪಕ್ಷಗಳ ಅಭಿಪ್ರಾಯ ಇವೆಲ್ಲ ತಿಳ್ಕೊಂಡೇ ನಾವು ಮಾಡಿರ್ತೀವಿ. ಯಾವ್ದು ಹೇಳಿದಾರ ಜನರೇ ನಿರ್ಣಯ ಮಾಡ್ತಾರೆ. ಈಗ ಎಲೆಕ್ಷನ್ ಬಂದು ಮೊದಲಾದರೆ ಮೊದಲಾದರೆ ನಾವು ಟೀಕೆ ಟಿಪ್ಪಣಿ ಮಾಡ್ಬೋದಾಗಿತ್ತು. ಚುನಾವಣೆ ಬಂದ್ಬಿಟ್ಟದ, ಅವರೆಲ್ಲ ಕಾಲ ಮುಗಿದಿದೆ. ಈಗ ನಾನು ಎಲ್ಲರ ಬಗ್ಗೆ ಹೇಳಿದ್ದೀನಿ. ನಾನು ಕುಮಾರ್ ನಾಯಕನ ಯಾಕೆ ತಂದೀವಿ ಅಂತಂದರೆ, ಈಗ ಅವರು ಅವರು ಅಭ್ಯರ್ಥಿ ಆಗ್ಯಾರ, ಇವರು ಅಭ್ಯರ್ಥಿ ಆಗ್ಯಾರ. ನಾವು ಯಾರ ಬಗ್ಗೆ ಮಾತಾಡಿ, ಎಲ್ಲರೂ ನಮ್ಮ ಸ್ನೇಹಿತರೆ. ಯಾರನ್ನ ಅವ್ರ ಬಗ್ಗೆ ಅವರೆಲ್ಲ ಕಾಂಗ್ರೆಸ್ನಾಗ ಹುಟ್ಟಿ ಬೆಳೆದು ಕಾಂಗ್ರೆಸ್ನಿಂದ ಅಧಿಕಾರ ಪಡೆದು ಆದಂಥವ್ರು ಎಲ್ಲರೂ, ಹೌದಾ? ಹಾಗಾಗಿ ನಾವು ಅವ್ರ ಬಗ್ಗೆ ಮಾತಾಡುವಂಥ ಅವಶ್ಯ ಇಲ್ಲ. ನಾವು ಇಡೀ ರಾಜ್ಯದ ಬಗ್ಗೆ, ಈ ಕ್ಷೇತ್ರದ ಬಗ್ಗೆ, ನಾವು ಜನರ ಬಗ್ಗೆ, ರೈತರ ಬಗ್ಗೆ ಮಾತಾಡ್ತೀವಿ ಅಷ್ಟೇ.
ಸರ್, ಇದೊಂದು ರಾಯಚೂರು ಜಿಲ್ಲಾ ಸಮಿತಿ ಅಧ್ಯಕ್ಷರಿಲ್ಲದೆ ಚುನಾವಣೆ ಆಗ್ತಾ ಇದೆ.
ಆಯ್ತು ರೀ, ಅದನ್ನು
ಅದೊಂದು ಏನಂತಂದ್ರೆ ನಿಮ್ಮ ಕಾಂಗ್ರೆಸ್ ವಲಯದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ ಸರ್.
ಹಾಂ
ಇನ್ನಿದುವರೆಗೆ ಆಯ್ತು ರಾಯಚೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಕೂಡ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡಿ, ನೀವು ಆಯಿತು, ನೀವು ನೀವು ಕೇಳಿದ್ರೆ ಗೊತ್ತಾಯ್ತಲ್ಲ ನನಗೆ.
ನಿಮ್ಮಲ್ಲಿ ಕಾಂಗ್ರೆಸ್ ವಲಯದಲ್ಲಿ ಕೂಡ ಕಾರ್ಯಕರ್ತರು ಚರ್ಚೆ ಮಾಡ್ತಾರೆ. ಹಾಂ ಸರ್.
ನೋಡಿ, ಅದು ಇಂಟರ್ನಲ್ ಪಾರ್ಟಿ ವಿಷಯ. ಅದು ಅದು ಯಾಕೆ ಮಾಡಬೇಕು, ಏನು ಮಾಡಬೇಕು, ಯಾವಾಗ ಮಾಡಬೇಕು, ಅದು ಯಾರೂ ಇಲ್ಲ ಮನದಾಗ. ಈಗೆಲ್ಲ ವರ್ಕಿಂಗ್ ಪ್ರೆಸಿಡೆಂಟ್ ಮಾಡಿದರು, ಈಗ ಆಫೀಸ್ ಬೇರರ್ಸ್ ಮಾಡ್ತಾರೆ. ಇಲ್ಲಿ ಅಂತಲೇ ಹದಿನೈದು ಹದಿನಾರು ಕಡೆ ಮಾಡಬೇಕಾದ್ರೆ ಮಾಡ್ತಾರೆ. ಮಾಡಲಿದ್ರೆ ಯಾರು ನಮ್ಮ ಕಾನ್ಸ್ ನಮ್ಮ ಕೆಲಸ ನಡೀತಾ ಇದೆ. ಅದೇ ಇದೇ ಅದೇ ದೇಶಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಈ ನಮ್ಮ ಏನು ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಧಕ್ಕೆ ಆಗ್ತಕ್ಕಂಥದ್ದಲ್ಲ ಅದು. ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಧ್ಯಕ್ಷ ಮಾಡೋದು ಅದು ದೊಡ್ಡ ವಿಷಯ ಅಲ್ಲ ಅದು.
ಅಲ್ಲ, ಅಧ್ಯಕ್ಷರಿಲ್ಲದೆ ಈ ತರ ಆಗ್ತಾ ಇದೆ ಅಲ್ಲ, ಹೆಂಗ ಮಾಡ್ಬೋದಾಗಿತ್ತು.
ನೀವು ಯಾ ಅದು ಪ್ರಶ್ನೆ ಇರಲ್ಲ. ನೋಡಿ, ಅಲ್ಲಿ ಇರಲಿ ಇರದೇ ಇರಲಿ, ಯುನಾನಿಮಸ್ ಆಗಿ ಕ್ಯಾಂಡಿಡೇಟ್ ಮಾಡಿದ್ದೀವಿ. Not like B J P ಜಗಳ ಕ್ಯಾಂಡಿಡೇಟ್ ಮಾಡಿದ್ವಿ. ಈಗಾಗಲೇ ಅವ್ರು ಬಂದಾರೆ, ನಾಲ್ಕು ಐದನೇ ಕಾನ್ಸ್ಟಿಟ್ಯೂನ್ಸಿಲಿ ಇವತ್ತು ಪ್ರಚಾರ ಮಾಡ್ತಾ ಇದ್ದಾರೆ. ನಾಳೆ ಇಲ್ಲಿ ಬರ್ತಾರೆ. ಇದನ್ನ ಅಂತ ತ್ರೀ ಡೇಸ್ನಲ್ಲಿ ಎಂಟು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಲ್ಲಿರ್ತಕ್ಕಂಥ ಶಾಸಕರು, ಪರಾಭವಗೊಂಡಿರ್ತಕ್ಕಂಥ ಅಭ್ಯರ್ಥಿಗಳು, ಬ್ಲಾಕ್ ಅಧ್ಯಕ್ಷರು, ಮುಖಂಡರು ಎಲ್ಲರೂ ಕೂತ್ಕೊಂಡು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದೇನು it's not a big issue, it's not a public issue, it's a party issue.